ಎಲ್ರಿಗೂ ನಮಸ್ಕಾರ. 2025-26ನೇ ಸಾಲಿನ 6ನೇ ತರಗತಿ ಓದಬಹುದಾದಂಥ ಮಕ್ಕಳಿಗೆ ಆದರ್ಶ ವಿದ್ಯಾಲಯ ಪರೀಕ್ಷೆಗಳು ಪ್ರಾರಂಭವಾಗ್ತಾ ಇದೆ. ಹಾಗಿದ್ರೆ ಈ ಪರೀಕ್ಷೆಗೆ ಯಾರು ಅರ್ಜಿಯನ್ನು ಸಲ್ಲಿಸಬೇಕು, ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಯಾವುದು, ಹಾಗೆ ಏನೆಲ್ಲ ದಾಖಲೆಗಳನ್ನು ಇಟ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಯಾರು ಅರ್ಜಿ ಸಲ್ಲಿಸ್ಬೋದು ಅಂತಂದರೆ, 2024-25ನೇ ಸಾಲಿನಲ್ಲಿ 5ನೇ ತರಗತಿಯಲ್ಲಿ ಕನ್ನಡ ಅಥವಾ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುವಂತಹ ಎಲ್ಲ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಅರ್ಜಿಯನ್ನು ಸಲ್ಲಿಸ್ಬೋದು. ಪ್ರಸ್ತುತ ವರ್ಷದಲ್ಲಿ 5ನೇ ತರಗತಿ ಓದ್ತಕ್ಕಂಥ ಅವರು ಕನ್ನಡ ಮಾಧ್ಯಮದವರಾಗಿರಲಿ ಅಥವಾ ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳೇ ಆಗಿರಲಿ, ಅವರು ಈ ಆದರ್ಶ ಪ್ರವೇಶ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಇದೇ ಫೆಬ್ರವರಿ 2025 ಫೆಬ್ರವರಿ 14ರಿಂದ ಪ್ರಾರಂಭ ಮಾಡಿದ್ದಾರೆ. ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕವನ್ನು 28 ಫೆಬ್ರವರಿ 28 2025ರಂದು ಕೊನೆಯ ದಿನಾಂಕವನ್ನು ನಿಗದಿಪಡಿಸಿದರೆ, ನೀವು ಆನ್ಲೈನ್ ಮೂಲಕನೇ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಹಾಗಾದರೆ ಆನ್ಲೈನ್ ಸೆಂಟ್ರಿಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮ ಹತ್ರ ಯಾವೆಲ್ಲ ದಾಖಲೆಗಳನ್ನು ಜೋಡಿಸ್ಕೊಳ್ಬೇಕು ಅಂತ, ಮಗುವಿನ ಇತ್ತೀಚಿನ ಫೋಟೋ, ಹೋದ ತರಗತಿಯಲ್ಲಿ ತೆಗೆಸಿರ್ತಕ್ಕಂಥದ್ದು, ಬೇರೆ ಮುಂಚಿನ ಫೋಟೋನ ಯಾವುದನ್ನು ಕೂಡ ಯೂಸ್ ಮಾಡಬೇಡ್ರಿ. ಇತ್ತೀಚಿನ ಫೋಟೋವನ್ನೇ ತೊಗೊಂಡು ಹೋಗ್ರಿ, ಸ್ಕ್ಯಾನ್ ಮಾಡ್ತಾರೆ. ಅದ್ರ ಜೊತೆಗೆ ಮಗುವಿನ ಸ್ಯಾಟ್ಸ್ ID, ಇದು SATS ID ಅಂತ, ಇದು ಶಾಲೆಯಲ್ಲಿ ಸಿಗುತ್ತೆ. ಇದನ್ನು ಇಸ್ಕೊಂಡು ಹೋಗಬೇಕು, ಶಾಲೆಯಲ್ಲಿ ಅದನ್ನು ತೊಗೊಂಡು ಹೋಗಬೇಕು. ಅದ್ರ ಜೊತೆಗೆ ಜಾತಿ ಆದಾಯ ಪ್ರಮಾಣ ಪತ್ರವನ್ನು, ಇಲ್ಲಿ GMನವ್ರಿಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ, ಆದರೂ ಕೂಡ ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಕೂಡ ನೀವು ನಿಮ್ಮ ಜೊತೆಗೆ ತೊಗೊಂಡು ಹೋಗಬೇಕು. ಅದನ್ನು ಕೂಡ ಸ್ಕ್ಯಾನ್ ಮಾಡ್ತಾರೆ ಅಲ್ಲಿ. ಜೊತೆಲಿ ಪಾಲಕರ ಫೋನ್ ನಂಬರ್, ಇದು OTP ಎಲ್ಲ ಬರುತ್ತೆ. ಮುಂದೆ ಮಗುವಿನ ಹಾಲ್ ಟಿಕೆಟ್ ನೋಟಿಫಿಕೇಷನ್ಸು, ಎಕ್ಸಾಮ್ ನೋಟಿಫಿಕೇಷನ್ಸು, ಸೆಲೆಕ್ಷನ್ದು ಪ್ರತಿಯೊಂದು ಕೂಡ ಇದರಲ್ಲೇ ಬರೋದ್ರಿಂದ ನಿಮ್ಮ ಪರ್ಮನೆಂಟ್ ಫೋನ್ ನಂಬರನ್ನೇ, ಅಂದರೆ ಫೋನ್ ನಂಬರನ್ನ ಮತ್ತೆ ನೀವು ಚೇಂಜ್ ಮಾಡಬಾರ್ದು ಪಾಲಕರು. ಅಂಥ ಫೋನ್ ನಂಬರನ್ನೇ ನೀವು ಪಾಲಕರು ತೊಗೊಂಡು ಹೋಗಬೇಕು. ಜೊತೆಯಲ್ಲಿ ಪಾಲಕರ ಸಂಪೂರ್ಣವಾದಂಥ ವಿಳಾಸವನ್ನು ಕೂಡ ನಮೂದಿಸಬೇಕು. ಇನ್ನು ವಿಕಲಚೇತನ ಮಕ್ಕಳಿಗೆ ಸಂಬಂಧಪಟ್ಟಂತಹ ದಾಖಲೆಗಳು, ಅವರಿಗೆ ಒಂದು ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ ವಿಕಲಚೇತನ ಮಕ್ಕಳಿಗೆ, ಆ ಒಂದು ಸರ್ಟಿಫಿಕೇಟನ್ನು ಕೂಡ ಇಲ್ಲಿ ತೊಗೊಂಡು ಹೋಗಬೇಕಾಗುತ್ತೆ. ಇಷ್ಟು ದಾಖಲೆಗಳನ್ನು ತೊಗೊಂಡು ಆನ್ಲೈನ್ ಸೆಂಟರ್ಗೆ ಹೋಗ್ಬಿಟ್ಟು ಅಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಆದರ್ಶ ವಿದ್ಯಾಲಯ 2025-26ನೇ ಸಾಲಿನ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇನ್ನು ಪರೀಕ್ಷೆ ಅರ್ಜಿ ಸಲ್ಲಿಸಿ ಆಯಿತು. ಪರೀಕ್ಷೆ ಮಾಧ್ಯಮ ಹೇಗಿರುತ್ತೆ? ಈಗಾಗಲೇ ಹೇಳಿದಂತೆ ಕನ್ನಡ ಮಾಧ್ಯಮ ಓದುವ ಮಕ್ಕಳು, ಇಂಗ್ಲೀಷ್ ಮಾಧ್ಯಮ ಓದುವ ಮಕ್ಕಳು ಕೂಡ ಈ ಪರೀಕ್ಷೆಗೆ ಅರ್ಜಿಯನ್ನು ಹಾಕ್ಬೋದು ಅಂತ ಹೇಳಿದೆ. ಹಾಗಾಗಿ ಇಲ್ಲಿ ಪರೀಕ್ಷೆ ಮಾಧ್ಯಮ ಕನ್ನಡ ಮಾಧ್ಯಮದ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಕೂಡ ಇರುತ್ತೆ. ಅದೇ ರೀತಿ ಇಂಗ್ಲೀಷ್ ಮಾಧ್ಯಮದ ಪ್ರಶ್ನೆ ಪತ್ರಿಕೆ ಕೂಡ ಇಲ್ಲಿರುತ್ತೆ. ಹಾಗಾಗಿ ನೀವು ಅಲ್ಲಿ ಮಾಧ್ಯಮವನ್ನು ಎಂಟ್ರಿ ಮಾಡಬೇಕಾದಾಗ ಸರಿಯಾಗಿ ಕನ್ನಡ ಅಥವಾ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ ಎನ್ನುವುದನ್ನು ಸರಿಯಾಗಿ ನಮೂದಿಸಬೇಕಾಗುತ್ತದೆ.
ಈಗಿನ ಮಾಹಿತಿಯ ಪ್ರಕಾರ ಹಾಲ್ ಟಿಕೆಟನ್ನು 15 ಮಾರ್ಚ್ 2025ರ ನಂತರ ಹಾಲ್ ಟಿಕೆಟನ್ನು ನೀವು ಆನ್ಲೈನಲ್ಲಿಯೇ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಅದೇ ರೀತಿ ಪ್ರವೇಶ ಪರೀಕ್ಷೆ ಕೂಡ 23 ಮಾರ್ಚ್ 23ರಂದು ಪ್ರವೇಶ ಪರೀಕ್ಷೆ ಇರುತ್ತೆ. ಹಾಗಾಗಿ ತಯಾರಿಯನ್ನು ಈಗಿಂದ ಪ್ರಾರಂಭ ಮಾಡಬೇಕು. ಇನ್ನು ವಿದ್ಯಾರ್ಥಿಗಳನ್ನು ಆಯ್ಕೆ ಹೇಗೆ ಮಾಡ್ತಾರೆ? ಪರೀಕ್ಷೆ ಬರೆದಾಯಿತು, ನಂತರದಲ್ಲಿ ಆಯ್ಕೆ ಹೇಗಿರುತ್ತೆ ಅಂತಂದರೆ, ವಿದ್ಯಾರ್ಥಿಗಳು ಪ್ರವೇಶ ಪರೀಕ್ಷೆಯಲ್ಲಿ ಪಡೆದಂಥ ಅಂಕದ ಮೆರಿಟ್ ಹಾಗೂ ಮೀಸಲಾತಿಗೆ ಅನುಗುಣವಾಗಿ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಅಂದರೆ ಇಲ್ಲಿ category wise SC, ST, OBC ಪ್ರವರ್ಗ, 2A, ಈ ಥರ ಕ್ಯಾಟಗರಿ ವೈಸು ಕೂಡ ಇಂತಿಷ್ಟು ಸೀಟ್ಗಳು ಅಂತ ಹೇಳಿ ಪ್ರತಿಯೊಂದು ಆದರ್ಶ ವಿದ್ಯಾಲಯ ಒಂದು ಶಾಲೆಗಳಿಗೆ ಇರುತ್ತೆ, ಸೀಟ್ಗಳನ್ನು ಅಲಾಟ್ ಮಾಡಿರ್ತಾರೆ. ಸೊ ಅಷ್ಟು ಮಕ್ಕಳನ್ನು ಆಯ್ಕೆ ಮಾಡಬೇಕಾಗುತ್ತೆ. ಜೊತೆಯಲ್ಲಿ ಮೀಸಲಾತಿಗೆ ಸಂಬಂಧಪಟ್ಟಂತೆ ಕೂಡ ಇರುತ್ತೆ. ಅಂದರೆ ಇಲ್ಲಿ ವಿಕಲಚೇತನ ಮಕ್ಕಳು ಕೂಡ ಇರೋದ್ರಿಂದ ಆ ಮಕ್ಕಳಿಗೂ ಕೂಡ ಆದ್ಯತೆಯನ್ನು ನೀಡಿ, ಇದನ್ನು ಮೆರಿಟ್ ಮತ್ತು ಮೀಸಲಾತಿಗೆ ಸಹ ಅನುಗುಣವಾಗಿ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಹಾಗಾಗಿ ಆದಷ್ಟು ಬೇಗ ನೀವು ಹೋಗಿ ಆನ್ಲೈನ್ನಲ್ಲಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸ್ರಿ. ಸಲ್ಲಿಸ್ಬಿಟ್ಟು ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಳ್ರಿ. All the best.